ನಮಸ್ಕಾರ ಸ್ನೇಹಿತರೆ, ಇಲ್ಲಿ ನಮ್ಮ ಮನೆ ಹತ್ರಕ್ಕೆ ಒಂದೊಬ್ರು ಕುರಿಯವ್ರು ಬಂದಿದ್ರು, ಅವ್ರನ್ನ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ನೋಡಿ, ಕುರಿ ಎಷ್ಟು ಜನ ಬಂದವ್ರೆ, ಇಲ್ಲಿಂದ ಬಂದವ್ರೆ, ಅವ್ರು ಯಾವ ಥರ ಜೀವನ ಮಾಡ್ತಾರೆ ಅನ್ನೋದನ್ನ ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ಪಾಪ, ಇಲ್ಲಿ ನೀವು ಯಾವ ಊರವ್ರು? ನೀವು
ಮಧುಗಿರಿ.
ಮಧುಗಿರಿಯಿಂದ ಬಂದಿದ್ದೀರಾ? ಅಲ್ಲಿಂದ ಇಲ್ಲಿ ಎಷ್ಟು ಕಿಲೋಮೀಟ್ರ್ ಆಯ್ತಿದೆ?
ಒಂದು ಇನ್ನೂರೈವತ್ತು ಮುನ್ನೂರು ಐತಿ.
ಮುನ್ನೂರು ಕಿಲೋಮೀಟ್ರು. ಎಷ್ಟು ಜನ ಬಂದಿದ್ದೀರಾ ಅಲ್ಲಿಂದ ಇಲ್ಲಿಗೆ?
ಒಂಬತ್ತು ಜನ.
ಒಂಬತ್ತು ಜನ. ನಿಮ್ಮವು ಎಷ್ಟೈತೆ ಕುರಿ ನಿಮ್ಮವು?
ನಾವು ಮೇಯ್ಸೋಕೆ ಬಂದಿರೋದು ಕೂಲಿ.
ನೀನು ಮೇಸಕ್ಕೆ ಬಂದಿದ್ಯಾ ಕೂಲಿ? ನಿನ್ಗೆ ಎಷ್ಟು ಕೊಡ್ತಾರೆ ಸಂಬಳ?
ಅರವತ್ತು ಸಾವಿರ ವರ್ಷಕ್ಕೆ.
ವರ್ಷಕ್ಕೆ ಅರವತ್ತು ಸಾವಿರ. ಕುರಿ ಗಿರಿ ಏನು ಕೊಡಲ್ವಾ? ಓನರ್ ಯಾರು ಇಲ್ಲಿ?
ಓನರ್ ಇಲ್ಲ, ಊರ ಹತ್ರ.
ಓನರು ಊರ ಹತ್ರ ಅವರಾ? ಇವೆಲ್ಲ ಕುರಿ ಟಗರುಗಳು ಎಷ್ಟೈತೆ, ಕುರಿ ಎಷ್ಟೈತೆ ಗೊತ್ತಾಗುತ್ತಾ ನಿಮಗೆ?
ಎಲ್ಲ ಮಿಕ್ಸ್ ಐತಿ ಸ್ವಾಮಿ, ಒಂದು ಇಪ್ಪತ್ತು ಮೂವತ್ತು ಎಕ್ರೆ ಇರಬೇಕು.
ಹಾಂ, ಒಬ್ರದ್ದೇ ಇದೆಲ್ಲ ಪೂರ್ತಿ?
ಇನ್ನಿದ್ದಾವೆಲ್ಲ ಏನು ಫಲ. ಹ್ಞೂ, ಇದು ಎರಡು ಬ್ಯಾಚು ಒಬ್ರದ್ದು.
ಎಷ್ಟೈತೆ ಟೋಟಲ್ ಇಲ್ಲಿ?
ಇದೊಂದು ಆರುನೂರು ಐತಿ.
ಇಲ್ಲೊಂದು ಆರುನೂರು ಕುರಿ ಆಯಿತಾ? ನೀವಿರೋದೆಲ್ಲ ಎಲ್ಲಿರ್ತೀರಿ?
ಅಲ್ಲೇ ತಪ್ಪನಹಳ್ಳಿ.
ತಪ್ಪನಹಳ್ಳಿ ಹತ್ರ ಇರ್ತಾ? ತಪ್ಪನಹಳ್ಳಿ ತಾವು ಎಲ್ಲಿ? ಹನ್ನಳ್ಳಿ ತಾವು.
ಹಾಂ.
ಹನ್ನಳ್ಳಿ ಗೇಟಲ್ಲಿ ಇರ್ತೀರಾ? ಈಗ ನೀವು ಅಲ್ಲಿಂದ ಬಂದಿದ್ದೀರಲ್ಲ, ಈ ಕುರಿ ಮೇಯಿಸಿದ್ರೆ ನಿಮ್ಗೇನು ಲಾಭ ಸಿಗುತ್ತಾ?
ಹ್ಞೂ ಏನು ಸಿಗಲ್ಲ ಲಾಭ,
ಏನು ಸಿಗಲ್ವಾ? ಯಾಕೆ?
ಕಷ್ಟ. ಇನ್ನು ಕಷ್ಟ ಬಿಟ್ಟರೆ ಲಾಭ ಏನು ಸಿಗಲ್ಲ.
ಹಾಂ ಹಾಂ, ಕುರಿ ಮೇಯಿಸಿದ್ರೆ ಲಾಭನಾ?
ಕುರಿ ಮೇಯಿಸಿದ್ದೇ ಲಾಭ. ಹ್ಞೂ
ಯಾವ ಥರ ಹೇಳ್ತೀರಾ ನೀವು?
ಯಾವ ಥರ?
ಯಾವ ಥರ ಹೇಳ್ತೀರಾ?
ಓ ಇನ್ನೇನೈತೆ ಅದೇ ನೋಡು, ಒಂದು ಮರಿ ಇಲ್ಲ ಏನಿಲ್ಲ, ಕುರಿಗೆ ಮೇವಿಲ್ಲ.
ಹಾಂ, ಮೇವಿಲ್ವಾ?
ಹ್ಞೂ ಏನು ಮಾಡ್ತೀಯ?
ಮೇವು ನೀವು ಮಾಡ್ಕೊಳ್ಳೋಕ್ಕಾಗಲ್ವಾ ನೀವು ಅಲ್ಲಿ?
ಊರ್ತಾಗ ಮಾಡ್ಕೋಬೋದು, ನಾವು ಊರ್ತಾಗ ಇರಲ್ವಲ್ಲ.
ಹಾಂ ಹಾಂ ಹಾಂ.
ಹ್ಞೂ
ಎಷ್ಟು ಮರಿ ಆಗ್ತಾವೆ ಕುರಿ ವರ್ಷಕ್ಕೆ ಇವು ಕುರಿಗಳು?
ವರ್ಷಕ್ಕೆ ಎರಡು ಸೋಲು, ಐನೂರು ಕುರಿ ಸಾವಿರ ಮರಿ ಆಗ್ತವೆ.
ಎರಡು ಸೂಲು ಆಗ್ತಾವ? ಹಾಂ, ಸಾವಿರ ಮರಿ ಆಗ್ತವೆ,
ಅದ್ರಾಗ ಒಂದು ಇನ್ನೂರು ಮುನ್ನೂರು ಲಾಸ್ ಆದ್ರೆ ಒಂದು ಏಳ್ನೂರು ಮರಿ ಪಕ್ಕ ಸಿಗ್ತವೆ.
ಪಕ್ಕ ಸಿಗ್ತವೆ ನಿಮಗೆ. ಈಗ ಅಲ್ಲೇ ಮೇಯಿಸಿದ್ರೆ ಲಾಭನ, ಹಿಂಗೆ ಹೊಡ್ಕೊಂಬಂದ್ರೆ ಲಾಭನ ನಿಮಗೆ?
ಹೊಡ್ಕೊಬಂದ್ರೆ ಲಾಭ.
ಹೊಡ್ಕೊಂಬಂದ್ರೆ ಲಾಭನಾ?
ಹ್ಞೂ ಇದ್ದಿದ್ದು
ಅಲ್ಲೇ ಮೇಯಿಸಿದ್ರೆ ಲಾಭ ಇಲ್ಲ ಯಾಕಂತ?
ಇದ್ದು ತೆಗೆದ್ರೆ ಮೇವು ಸಿಗ್ಬೇಕಲ್ಲ ಅವು.
ಹಾಂ, ಅದರಿಂದ ನೋಡಿ ಸ್ನೇಹಿತರೆ, ಪಾಪ ಅವ್ರು ಅಲ್ಲಿಂದ ಇಲ್ಲಿ ಗಂಟ ಬರ್ತಾರೆ, ಕಷ್ಟ ಜೀವನ ಅಂತಾರೆ, ಮೇವಿಲ್ಲ ಅಂತಾರೆ.
ಹ್ಞೂ ಹ್ಞೂ.
ಆದರೂ ಅವರು ಮೇಂಟೈನ್ ಮಾಡಿ ಕಷ್ಟಪಟ್ಟು ಶ್ರಮವಹಿಸಿ ಅವರು ಕುರಿನ ಈ ಥರ ಕಣ್ಣಲ್ಲಿ ಕಣ್ಣಿಟ್ಟು ಮಗಿನ ಥರ ಸಾಕಿ ಸಲುಸ್ತಾರೆ. ಈ ಥರ ಕುರಿನ ಮಕ್ಳು ಥರ ನೋಡ್ಕೋತಾರೆ ಅವರು. ಅದಕ್ಕೋಸ್ಕರ ನಾನು ನಮ್ಮ ರೈತರುಗಳು ಕುರಿಗಳನ್ನ ಯಾವ ಥರ ಸಾಕ್ತಾರೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ಕತ್ತೆಗಳನ್ನು ಸಾಕೊಂಡವ್ರೆ ಅವರು ಸಾಮಾನುಗಳನ್ನ ಸಾಗಿಸೋಕ್ಕೋಸ್ಕರ. ನೋಡಿ ಕತ್ತೆಗಳು, ಆದ್ರೆ ಹಾಲು ಬೇಕು ಆದರೆ ಹಾಲನ್ನು ಅವ್ರಿಗೂ ಕಾಸಿಗೆ ಮಾರ್ತಾರೆ. ಮಕ್ಕಳಿಗೆ ಒಳ್ಳೆಯದು ಕತ್ತೆ ಹಾಲು, ಮಕ್ಳುಗಳು ಕುಡಿಸ್ತಾರೆ. ಈಗ ಸಡ್ಡು ಮಾಡಿ ಮಾರ್ತಾರಲ್ಲ, ಕುರಿ ಸಾಕ್ತಾರೆ, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ತಿಳಿಸ್ತೀರಾ?
ಹಾಂ, ನಾವು ಈ ಕಡೆ ಹೊರಗಡೆ ಬಂದಮೇಲೆ ಹಿಂಗೆ ಖರ್ಚು ಬರಲ್ಲ.
ಹ್ಞೂ
ಶೆಡ್ ಮಾಡಿದರೆ ಜೋಳ ಹಾಕ್ಬೇಕು, ಮೇವು ಹಾಕ್ಬೇಕು, ಹಚ್ಚೆ ಸೊಪ್ಪು ತರಬೇಕು, ನೆಲ್ಲ ತಂದು ಹಾಕಿ ಕೋಳಿ ಫೀಲ್ಡು ಜೋಳ ಅವೆಲ್ಲ ತಂದುಬಿಟ್ಟು ಹಾಕಿದ್ರೆ ಮೇಯ್ಸಿದ್ರೆ ಅವು ಖರ್ಚು ಬರ್ತೈತಿ.
ಹಾಂ ಹ್ಞೂ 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 ಹಾಂ
ನಮಗೆ ಇದು ಖರ್ಚಿಲ್ದಂಗೆ ಲಾಭ ಬರುತ್ತೆ.
ಹ್ಞೂ
ಹಿಂಗೆ ಊರೂರು ಈ ಊರು ಮುನ್ನೂರು ಹಿಂಗೆ ಏನೋ ಭಗವಂತ.
ಹ್ಞೂ ನಿಮ್ಗೇನು ತೊಂದರೆ ಆಗಲ್ಲ.
ಆ, ಊಟ ಮಾಡಿದ್ರಾ?
ಹ್ಞೂ ಸ್ವಾಮಿ, ಮಾಡಿ.
ಊಟ ಎಷ್ಟೊತ್ತು ಮಾಡ್ತೀರಾ ನೀವು ಡೈಲಿ?
ಹತ್ತು ಗಂಟೆಗೆ.
ಡೈಲಿ ಬೆಳಗ್ಗೆ ಹತ್ತು ಗಂಟೆ ಮಾಡ್ತೀರಾ, ತಿರ್ಗಾ ಪುನಃ ಸಾಯಂಕಾಲನಾ?
ಸಾಯಂಕಾಲ ಹತ್ತು ಗಂಟೆಗೆ.
ಹಾಂ, ಎಲ್ಲಿರೋದು ನೀವೀಗ ಎಲ್ಲ?
ಇಲ್ಲಿ ಜನದ ಊರು.
ಹಾಂ.
ಊಟ ಇದ್ವಿ.
ಹನ್ನಳ್ಳಿ ಗೇಟಲ್ಲಿದ್ದೀರಾ? ಹನ್ನಳ್ಳಿಲಿದ್ದೀರಿ.
ಹಾಂ.
ನಿಮ್ಗೇನು ಪ್ರಾಬ್ಲಮ್ ಇಲ್ಲ, ತೊಂದರೆ? ಯಾರು ಜನ ಏನೂ ಮಾಡಲ್ರು?
ಜನ ಹಿಂಗೆ ಒಳ್ಳೆಯವ್ರು ಇರ್ತಾರೆ, ಕೆಟ್ಟವ್ರು ಇರ್ತಾರೆ. ಅದಾಗ ಹೊಡಿಯೋರು ಹೊಡಿತಾರೆ.
ಹ್ಞೂ.
ಹೊಡಿಯೋರು ಬರ್ತಾರೆ, ಹೇಳೋಣ ಒಂದು ಹೇಳ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ.
ಜೋರಾಗಿ ಹೇಳು.
ಯಾರು ಸ್ನೇಹಿತರೆ, ಹಿಂಗೆ ಹೊರಗಡೆಯಿಂದ ಬಂದವ್ರಿಗೆ ಯಾರು ತೊಂದರೆ ಕೊಡಬೇಡ್ರಿ. ಮೇಯಿಸ್ಕೊಂಡು ಪಾಪ ಅವ್ರ ಜೀವನ ಸಾಗಿಸ್ಕೊಂಡು ಹೋಗ್ಲಿ. ನೋಡಿ ಸ್ನೇಹಿತರೆ, ಅವ್ರು ಹೇಳ್ತಾರೆ ಕಷ್ಟಪಟ್ಟರೆ ಶ್ರಮ ಪಟ್ಟರೆ ದೇವ್ರ ಫಲ ಕೊಟ್ಟೇ ಕೊಡ್ತಾನಂತ. ಆದ್ದರಿಂದ ಪ್ರತಿಯೊಬ್ಬರೇ ಅಲ್ಲಿ ಯಾರೇ ಆಗಲಿ ಸಾಕೋದ್ರಲ್ಲಿ ಶ್ರಮ ವಹಿಸಿ ಮಾಡಿದ್ರೆ ಪ್ರತಿಫಲ ಸಿಕ್ಕೇ ಸಿಗ್ತದೆ.